ಏನಂದ್ರೆ? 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 ಇಲ್ನೋಡಿ, ಎದ್ದೇಳಿ.
ಹ್ಮ್. ಹಾಂ.
ಏನಂದ್ರೆ, ಈಗ್ಲೇ 10 ಗಂಟೆ ಆಯ್ತು ರೀ, ಇನ್ನೂ ಮಲ್ಕೊಂಡೇ ಇದ್ರೆ ಏನಿದು?
ಇವತ್ತು ಸಂಡೇ ತಾನೇ.
ಹಾಗಂತ? ಸರಿ, ಬೇಗ ಎದ್ದು ಮೊದ್ಲೋಗಿ ರೆಡಿ ಆಗಿ. ನೀವ್ ಹೋಗಿ ಚಿಕನ್ನು ಮಟನ್ನು ಕೊಂಡ್ಕೊಂಡ್ ಬಂದ್ರೇನೇ ನನ್ನಿಂದ ಅಡಿಗೆ ಮಾಡಕ್ಕಾಗತ್ತೆ ರೀ. ಅದ್ ಅರ್ಥ ಆಗ್ದೇ ಇನ್ನೂ ಮಲ್ಕೊಂಡೇ ಇದೀರ ನೀವು.
ಹ್ಞೂ, ಸರಿ ಹೋಗ್ತೀನಿ.
ಬೇಗ ಎದ್ದೇಳ್ರಿ, ಮೊದ್ಲು ಟೀ ಕುಡ್ದು ಹೊರಡಿ.
ಹ್ಞೂ. ಅ, ಅ, ಆ. ಹ್ಮ್. ಅಯ್ಯೋ, ಇವನೇನು ಬೆಳಗ್ಗೆ ಬೆಳಗ್ಗೆ ಫೋನ್ ಮಾಡ್ತಾ ಇದ್ದಾನೆ. ತೆಗ್ದ್ರೆ ಬ್ಯಾಡ್ದಿರೋ ಟೆನ್ಷನೇ.
ಹ್ಮ್.
ಹ್ಮ್. ಓ ಅಯ್ಯಯ್ಯೋ, ಏನಪ್ಪ ಇದು, ಮತ್ತೆ ಮತ್ತೆ ಫೋನ್ ಮಾಡ್ತಾನೇ ಇದ್ದಾನೆ. ಹ್ಮ್. ಹ್ಮ್. ಅಯ್ಯೋ ದೇವ್ರೇ.
ಹ್ಮ್.
ಹ್ಮ್. ಹಾಂ.
ಯಾರ್ರೀ ಅದು ಮತ್ತೆ ಮತ್ತೆ ಫೋನ್ ಮಾಡ್ತಾ ಇರೋದು?
ಅವನ ಹತ್ರ ಸ್ವಲ್ಪ ದುಡ್ಡು ಸಾಲ ತಗೊಂಡಿದ್ದೆ. 2 ತಿಂಗಳಾಯಿತು, ಅದನ್ನ ವಾಪಸ್ ಕೊಟ್ಟೇ ಇಲ್ಲ ನಾನು. ನಾ ಫೋನ್ ಎತ್ತಿಲ್ಲ ಅಂತಾನೆ ಅವನು ಮತ್ತೆ ಮತ್ತೆ ಫೋನ್ ಮಾಡ್ತಾನೇ ಇದ್ದಾನೆ.
ಹೌದಾ? ನೀವೆಷ್ಟ್ರೀ ದುಡ್ಡ್ ಕೊಡ್ಬೇಕು?
ಒಂದು 30,000ನೇ ತಗೊಂಡೆ ನಾನು.
ಅಯ್ಯೋ, 30,000ನಾ?
ಹ್ಞೂ.
ಏನಂದ್ರೆ, ಅವ್ರ್ ಫೋನ್ ಅಟೆಂಡ್ ಮಾಡಿ ಅವ್ರತ್ರ ಟೈಮ್ ಕೇಳ್ಬೋದಲ್ವಾ? ಸರಿ, ಕಪ್ಪನ್ ಕೊಡಿರಿ.
ಹ್ಞೂ. ಹಲೋ ಅಣ್ಣ, ಹೇಳಿ ಅಣ್ಣ.
ಏನಲೇ, ಎಷ್ಟು ಸಲ ನಿನಗೆ ಫೋನ್ ಮಾಡೋದು? ಫೋನ್ ಮಾಡಿದ್ರೆ ತೆಗಿಯಲ್ವಾ ನೀನು?
ಇಲ್ಲಣ್ಣ, ಮಲ್ಕೊಂಡಿದ್ದೆ ನಾನು. ಈಗ ತಾನೇ ಎದ್ದೆ ಅಣ್ಣ. ನಿಮ್ಮ ಫೋನ್ ಬಂದ ತಕ್ಷಣ ಎತ್ತಿ ಮಾತಾಡ್ತಾ ಇದ್ದೀನಿ.
ಸಾಲ ತಗೊಂಡು ನೆಮ್ಮದಿಯಾಗಿ ಮಲ್ಕೊಂಡಿದ್ಯಾ ನೀನು? ಸರಿ, ಒಂದು ಹಾಫ್ ಅನ್ ಅವರ್ ನಿನ್ನ ಮನೆಗೆ ಬರ್ತೀನಿ, ದುಡ್ಡನ್ನು ರೆಡಿಯಾಗಿ ಇಟ್ಕೋ.
ಅಣ್ಣ, ಈಗ ನನ್ನ ಕೈಲ ಚೂರು ದುಡ್ಡು ಇಲ್ಲಣ್ಣ.
ಇಲ್ಲಿ ನೋಡು, ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ಬರುವಾಗ ನನ್ನ ಕೈಗೆ ದುಡ್ಡು ಬೇಕು. ಇನ್ನು ಮುಂದೆ ನಿನಗೆ ಟೈಮ್ ಕೊಡೋಕ್ಕಾಗಲ್ಲ, ಅರ್ಥ ಆಯ್ತಾ?
ಅಣ್ಣ, ನಾನು ಬರಬೇಕಾದ ದುಡ್ಡು ನನ್ನ ಕೈ ಸಿಕ್ಕಿದ ಲೇಟಾಗಿದ್ದೆ.
ಲೇ, ಸಾಲ ತಗೊಂಡು ಎಷ್ಟು ದಿನ ಆಯಿತು? ತಿರುಗಿ ಕೊಡ್ಬೇಕಂತ ಐಡಿಯಾನೇ ಇಲ್ವಾ ನಿನಗೆ?
ಇನ್ನು ಒಂದು ವಾರ ಮಾತ್ರ ಟೈಮ್ ಕೊಡಿ ಅಣ್ಣ.
ಏನಲೇ, ನಾನು ನೋಡಿದ್ರೆ ಹೆಂಗೆ ಕಾಣ್ತೆ ನಿನಗೆ?
ಓಹ್.
10 ದಿನ ಮುಂಚೆ ಕೇಳಿದ್ರೆ ಈ ಸಂಡೇ ಕೊಡ್ತೀನಿ ಅಂತ ಹೇಳಿದೀಯಾ?
ಹ್ಞೂ.
ಇವಾಗ ಕೇಳಿದ್ರೆ ಇನ್ನೂ ಒಂದು ವಾರ ಟೈಮ್ ಕೇಳ್ತಾ ಇದೀಯಾ?
ಹ್ಞೂ.
ಮಗನೇ, ನನ್ನ ಬಗ್ಗೆ ಗೊತ್ತಿಲ್ವಾ ನಿನಗೆ?
ಹ್ಞೂ.
ಅಣ್ಣ ಅಣ್ಣ, ಈ ಒಂದು ವಾರ ಮಾತ್ರ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಣ್ಣ. ಬರೋ ಸಂಡೇ ಖಂಡಿತ ನಿಮ್ಮ ದುಡ್ಡು ಕೈ ಕೊಟ್ಟುಬಿಡ್ತೀನಣ್ಣ.
ಇಲ್ಲಿ ನೋಡೋ, ಇದೇ ನಿನಗೆ ಲಾಸ್ಟ್ ಚಾನ್ಸು. ಮುಂದಿನ ವಾರ ಮಾತ್ರ ನನಗೆ ದುಡ್ಡು ಕೊಟ್ಟಿಲ್ಲ ಅಂತ ಇಟ್ಕೋ, ಆಮೇಲೆ ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಅರ್ಥ ಆಯ್ತಾ?
ಆಯ್ತಣ್ಣ, ಥ್ಯಾಂಕ್ಸ್ಣ್ಣ.
ಸರಿ, ಫೋನ್ ಇಡು.
ಅಯ್ಯೋ, ಇವನ ಹತ್ರ ದುಡ್ಡು ತಗೊಂಡು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ.
ಎಲ್ಲ ಸರಿ ಹೋಗತ್ತೆ. ನಾನ್ ಹೋಗಿ ನಿಮಗೆ ಟಿಫಿನ್ ರೆಡಿ ಮಾಡ್ತೀನಿ. ಮತ್ತೆ ಮಲ್ಕೊಳ್ದೇ ನೀವು ಮೊದ್ಲು ಹೋಗಿ ಫ್ರೆಷ್ ಅಪ್ ಆಗ್ಬನ್ನಿ.
ಹ್ಞೂ ಸರಿ, ಬರ್ತೀನಿ, ನೀನು ಹೋಗು.
ಹ್ಮ್. ಹ್ಮ್. ಏನಾಯ್ತ್ರೀ? ನಾನ್ ಬಂದಿದ್ದು ಕೂಡ ಗೊತ್ತಾಗ್ದೇ ಏನೋ ಯೋಚ್ನೆ ಮಾಡ್ತಾ ಇದೀರ?
ಅದೆಲ್ಲ ಏನೂ ಇಲ್ಲ, ಆ ಸಾಲ ಕೊಟ್ಟವನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಬೆಳಗ್ಗೆ ಫೋನ್ ಮಾಡಿದವ್ರಿಗೆ 30,000 ದುಡ್ಡು ಕೊಡಬೇಕು. ಇದು ಇಲ್ಲದೆ ಇನ್ನ ಇಬ್ಬರಿಗೆ ಸಾಲ ದುಡ್ಡು ವಾಪಸ್ ಕೊಡಬೇಕು. ಎಲ್ಲ ಸಾಲನೂ ತೀರ್ಸಕ್ಕೆ ಹತ್ರ ಹತ್ರ 1.5 ಲಕ್ಷ ಬೇಕಾಗಬಹುದು. ಬರ್ತಾ ಬರ್ತಾ ಈ ಸಾಲ ಕೊಟ್ಟವರು ನನಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಬಿಸ್ನೆಸ್ಸಲ್ಲಿ ಲಾಸ್ ಆಗಿದ್ರಿಂದ ಇವರೆಲ್ಲರತ್ರ ಸಾಲ ತಗೊಳ್ಳೋ ಥರ ಆಯಿತು. ಏನು ಮಾಡ್ಬೇಕಂತ ಗೊತ್ತಾಗ್ತಾನೇ ಇಲ್ಲ.
ಸರಿ ಹೋಗ್ಲಿ ಬಿಡಿ. ನಾವೀಗ ಮಾಡ್ತಿರೋ ಬಿಸ್ನೆಸ್ಸಲ್ಲಿ ಒಳ್ಳೆ ಲಾಭ ಸಿಕ್ಕುದ್ರೆ ಎಲ್ಲ ಸಮಸ್ಯೆನೂ ಸರಿ ಹೋಗತ್ತಲ.
ಎಲ್ಲರಿಗೂ ಬಿಸ್ನೆಸ್ ಮಾಡಿದ್ರೆ ಕೆಲ ಸಲ ಲಾಭನೂ ಸಿಕ್ಕಿದ್ದೆ, ಕೆಲ ಸಲ ಲಾಸು ಆಗುತ್ತೆ. ಆದರೆ ನನಗೆ ಮಾತ್ರ ಏನೋ ಯಾವುದೇ ಬಿಸ್ನೆಸ್ ಮಾಡಿದ್ರೂ ನಷ್ಟನೇ ಆಗ್ತಾ ಇದೆ. ನನಗೂ ಏನು ಮಾಡ್ಬೇಕಂತ ಅರ್ಥ ಆಗ್ತಾನೇ ಇಲ್ಲ.
ಏನೂಂದ್ರೆ ನನ್ ಫ್ರೆಂಡು ಸೌಂದರ್ಯ ಹಸ್ಬೆಂಡ್ಗೂ ಕೂಡ ಬಿಸ್ನೆಸ್ಸಲ್ಲಿ ತುಂಬಾ ಲಾಸ್ ಆಗೋಯ್ತಂತೆ. ಆವಾಗ್ ಅವ್ರು ಫ್ಯಾಮಿಲಿಯೋರೆಲ್ಲರೂ ಸೇರಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ ಹೋಗ್ಬಂದ್ರಂತೆ. ಆವಾಗ್ಲಿಂದ ಅವ್ರ ವ್ಯಾಪಾರ ಸ್ವಲ್ಪ ಸ್ವಲ್ಪ ಚೆನ್ನಾಗ್ ಡೆವಲಪ್ ಆಯ್ತಂತೆ. ಇಷ್ಟು ದಿನ ಬೈಕಲ್ ಹೋಗ್ತಿರೋ ನನ್ ಫ್ರೆಂಡ್ ಕೂಡ ಈಗ ಕಾರಲ್ಲ್ ಹೋಗ್ತಾ ಇದಾಳೆ. ಇವಾಗ ಸ್ವಂತ್ವಾಗಿ ಬಂಗ್ಲೆನೇ ಕಟ್ಕೊಂಡಿದಾರೆ. ನಾವೂ ಒಂದ್ಸಲ ಆ ದೇವ್ಸ್ಥಾನಕ್ ಹೋಗ್ಬಂದ್ರೆ ಒಳ್ಳೇದಾಗತ್ತೆ ರೀ. ಅವ್ರ್ ಥರನೇ ನಮಿಗೂ ಒಳ್ಳೇದಾಗತ್ತಲ್ವೇನ್ರಿ?
ನನಗೂ ನನ್ನ ಫ್ರೆಂಡ್ಸ್ ಎಲ್ರೂ ನೀನ್ ಹೇಳೋ ಥರನೇ ಹೇಳಿದ್ರು. ನಿನಗೆ ಟೈಮ್ ಸರಿಯಿಲ್ಲ ಅಂತ ಅನ್ಸುತ್ತೆ, ಯಾವ್ದಾದ್ರೂ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಒಳ್ಳೇದಾಗತ್ತಂತ ಹೇಳ್ತಾನೇ ಇದ್ದಾರೆ.
ಸರಿ, ನನ್ ಫ್ರೆಂಡಿಗ್ ಫೋನ್ ಮಾಡಿ ಆ ದೇವ್ಸ್ಥಾನಕ್ ಹೇಗ್ ಹೋಗ್ಬೇಕು, ಯಾವತ್ತ್ ಹೋಗ್ಬೇಕಂತ ಕೇಳ್ ತಿಳ್ಕೊತೀನಿ. ಆ ದೇವ್ರ್ ದಯೆದಿಂದ ನಮಿಗೂ ಎಲ್ಲ ಒಳ್ಳೇದೇ ಆಗತ್ತೆ.
ನಾನು ಕೂಡ ಅದನ್ನೇ ಯೋಚನೆ ಮಾಡ್ತಾ ಇದ್ದೇನೆ. ಆ ದೇವ್ರ ನೆನ್ಸಿದ್ರೇನೆ ನಮ್ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ, ಇಲ್ಲಂದ್ರೆ ತುಂಬಾ ಕಷ್ಟ.
ಹ್ಮ್, ನೋಡಣ. ಆ ದೇವ್ರನ್ ನಂಬಿದ್ರೆ ಖಂಡಿತ ನಮ್ಗೂ ಒಳ್ಳೇದೇ ಆಗತ್ತೆ ರೀ.
ಸರ್, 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 ನಿಮ್ಮನ್ನೇ.
ಹ್ಮ್.
ಹ್ಮ್.
ಆ, ಏನ್ ಬೇಕ್ರಿ?
ಸರ್, ವಾಸ್ತು ವಿಗ್ರಹ ಇದೆ, ತಗೊಂತೀರಾ?
ಇಲ್ಲ ರೀ, ಅದೆಲ್ಲ ಏನು ಬ್ಯಾಡ್ರಿ.
ಇಲ್ಲ ಸರ್, ಇದು ತುಂಬ ಶಕ್ತಿವಾದುದು. ಇದು ನಮ್ಮ ಮಠದಲ್ಲಿಟ್ಟು ಯಜ್ಞ ಮಾಡಿದ್ದಾರೆ ಸರ್. ಇದು ನಿಮ್ಮ ಮನೇಲಿ ತಗೊಂಡಿಟ್ಕೊಂಡ್ರೆ ನಿಮ್ಮ ಜೀವನನೇ ಬದಲಾಗುತ್ತೆ ಸರ್. ಇವಾಗ ನಿಮಗಿರುವಂಥ ಕಷ್ಟ ಎಲ್ಲ ಕಳೆದೋಗಿ ಅದೃಷ್ಟ ನಿಮ್ಮ ಬಾಗಿಲನ್ನ ಹುಡ್ಕೊಂಬರುತ್ತೆ ಸರ್.
ಹ್ಮ್.
ಹ್ಮ್.
ಏನೇ ಇದು? ಈಗ ತಾನೇ ನಮ್ಮ ಕಷ್ಟನೆಲ್ಲ ದೇವ್ರ ಪರಿಹಾರ ಮಾಡ್ಬೇಕಂತ ಮಾತಾಡ್ತಿದ್ವಿ. ಆ ದೇವ್ರೇ ಕಳ್ಸಿರೋ ಥರ ಇವನು ಬಂದು ನಿಂತಿದ್ದಾನೆ.
ಹೌದು ರೀ, ನನಗೇನೋ ಆ ದೇವ್ರೇ ಇವ್ರನ್ನ ಕಳ್ಸಿದಾಗ್ ಅನಿಸ್ತಾ ಇದೆ. ಏನೋ ವಾಸ್ತು ವಿಗ್ರಹ ಅಂತ ಇದ್ದಾರಲ್ವಾ? ಬನ್ನಿ ಹೋಗಿ ನೋಡೋಣ.
ಆ, ಹೇಳಿ, ಇದು ಯಾವ ಥರ ವಾಸ್ತುವಿಗ್ರಹ?
ಸರ್, ಇವಾಗ ಎಲ್ಲರೂ ಮನೆಯಲ್ಲಿ ಒಂದೊಂದು ರೀತಿ ಸಮಸ್ಯೆ ಇರುತ್ತೆ. ಆ ಸಮಸ್ಯೆ ಎಲ್ಲ ನಮ್ಮನ್ನು ಬಿಟ್ಟು ಹೋಗ್ಬೇಕಂದ್ರೆ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಬೇಕು ಸರ್. ಪ್ರತಿದಿನ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಎಲ್ರಿಂದ ಆಗಲ್ವಲ್ಲ ಸರ್. ಅದ್ರ ಬದಲಾಗಿ ಈ ವಾಸ್ತು ವಿಗ್ರಹ ಕೊಡ್ತಾ ಇದೀವಿ. ಈ ವಾಸ್ತು ವಿಗ್ರಹನ ಸಾಧಾರಣವಾಗಿ ಅನ್ಕೋಬೇಡಿ ಸರ್. ಇದು ಮಾತ್ರ ನಿಮ್ಮ ಮನೆಗೆ ಬಂದ್ರೆ ನಿಮ್ಮ ಕಷ್ಟ ಎಲ್ಲ ಕಳೆದೋಗುತ್ತೆ ಸರ್. ನಿಮ್ಮ ಮನೆಗೆ ದುಡ್ಡು, ಸಂತೋಷ ಎಲ್ಲಾನು ಹುಡ್ಕೊಂಬರುತ್ತೆ ಸರ್. ತುಂಬ ಜನ ಈ ವಾಸ್ತು ವಿಗ್ರಹನ ತಗೊಂಡು ಜೀವನದಲ್ಲಿ ತುಂಬ ಸಂತೋಷವಾಗಿದ್ದಾರೆ ಗೊತ್ತಾ? ಅದಕ್ಕೋಸ್ಕರನೇ ಈ ವಾಸ್ತು ವಿಗ್ರಹ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇದನ್ನ ಮಾತ್ರ ನೀವು ತಗೊಂಬಿಟ್ರೆ ನಿಮ್ಮ ಜೀವನದಲ್ಲಿ ಎಲ್ಲಾನೂ ಒಳ್ಳೇದೇ ಆಗುತ್ತೆ ಸರ್. ನಿಮ್ಮಿಬ್ಬರನ್ನ ನೋಡ್ತಾ ಇದ್ರೆ ಏನೋ ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ರ ಅನ್ಸುತ್ತೆ. ನಾನು ಹೇಳೋದು ಕರೆಕ್ಟ್ ತಾನೆ ಸರ್? ಆ ಕಷ್ಟ ಎಲ್ಲ ನಿಮ್ಮನ್ನು ಬಿಟ್ಟು ಹೋಗ್ಬೇಕಂದ್ರೆ ಈ ವಾಸ್ತು ವಿಗ್ರಹನ ತಗೊಳ್ಳಿ.
ಹ್ಮ್.
ಹ್ಮ್.
ಏನ್ ಸರ್ ಯೋಚನೆ ಮಾಡ್ತಾ ಇದ್ದೀರಾ?